ಉಡುಪತಿ ಕೋಲ ಗರ್ಭ ಗುಡಿಯಾದ ಗಾಂಧಾರಿ ಒಡಲ ಕುಡಿಯ ಕಾಣುವಂತ ತುಡಿತ ಜ್ಯೇಷ್ಠತ್ವ ಅಡೆಬುದಗಿರಲೆಂಬ ದೃಢ ಕಾಂತಿಯಿಂದಿರೆ ಸತಿಯೋ.
ಈ ಗಾಂಧಾರಿಯ ಬದುಕಿನಲ್ಲಿ ಯಾರೇ ವಂಚಿಸಿದ್ರೂ ದೇವರು ಮಾತ್ರ ವಂಚನೆ ಮಾಡಲಿಲ್ಲ. ನಾನು ಆಚರಿಸಿಕೊಂಡು ಬಂದಂತ ಧರ್ಮವೇ ನನ್ನನ್ನು ಕಾಪಾಡಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ನನ್ನ ಗರ್ಭವೇ ಗುಡಿಯಾಗಿ ಚಂದ್ರವಂಶದ ಕುಡಿ ಬೆಳೆಯುತ್ತಾ ಇದ್ದಾನೆ. ಹೆಣ್ಣಿನ ಬದುಕು ಪೂರ್ಣತೆ ಕಾಣುವುದು ತಾಯ್ತನದಿಂದ ಅಂತ ಹೇಳಿದ್ದಾರೆ. ಭಗವಂತ ಆ ಯೋಗವನ್ನು ಅನುಗ್ರಹಿಸಿದ್ದಾನಂತ ಆದ ಮೇಲೆ ಮತ್ತ್ಯಾಕೆ ಚಿಂತಿಸಬೇಕು? ಕಾಲ ನಮಗೆ ಅನುಕೂಲವಾಗಿಯೇ ಇದೆ. ವಿಧಿ ಲೀಲೆ ಎನ್ನುವ ಹಾಗೆ ಶಪ್ತನಾದಂಥ ಪಾಂಡು ಸತಿಯರನ್ನೆಲ್ಲ ಜೊತೆಗೂಡಿಕೊಂಡು ರಾಜ್ಯತ್ಯಾಗವನ್ನು ಮಾಡಿದ್ದಾನೆ. ನೋಡೋಣ ಯಾವಾಗ ನನ್ನ ಮಗ ಹುಟ್ಟಿ ಬರ್ತಾನೆ, ಕಳೆದುಕೊಂಡಂತ ನನ್ನ ಕಣ್ಣಿಗೆ ಕಣ್ಣಾಗ್ತಾನೆ ಎನ್ನುವಂತಹ ವಿಶ್ವಾಸ ನಂಬಿಕೆ ನನಗಿದೆ. ನೋಡುವ, ಆ ಕಾಲದ ನಿರೀಕ್ಷೆಯಲ್ಲೇ ಕಾಲವನ್ನು ಕಳೀತೇನೆ.
ಕೆಳದಿ ಮಂಜರಿಯನ್ನು ನಳಿನಾಕ್ಷಿ ಬಳಿಗೈದು
ಯಾರು ಯಾರು?
ತಿಳುಕಿದಳು ನಿಜ ಸುದ್ದಿ ಬಳಸಿ ಮಾತಾಡಿ.
ಓ ಮಂಜರಿ, ಗೋದಾವರಿ.
ಏನೇ ಗೋದಾವರಿ? ಹೌದು, ಗಾಂಧಾರಿ ಅಂತ ನಾನು ಯಾವತ್ತಾದ್ರೂ ಕರೆದದುಂಟಾ?
ಅದ್ಯಾಕೆ?
ಗೋದಾವರಿ ನದಿಯಷ್ಟೇ ನೀನು ಪವಿತ್ರಳಾಗಬೇಕು ಅಂತೇಳಿ ಬಾಲ್ಯದಿಂದಲೇ ಗೋದಾವರಿ ಅಂತ ನಾನು ಕರೀತಿದ್ದದಲ್ವೇ?
ಓಹೋಹೋ ಮಂಜರಿ, ಏನೇ ನೀನು ಇತ್ತೀಚೆಗೆ ನನ್ನ ಬಳಿಯಲ್ಲೇ ಇರುವುದಿಲ್ಲ.
ಹಾ. ಓ ಏನಮ್ಮ?
ನೀನು ಮಾತಾಡ್ಬೇಕಂತ ಮನಸ್ಸಿದ್ರು ನೀನು ಮಾತ್ರ ಸಿಗುವುದಿಲ್ಲ.
ಇಲ್ಲ. ಹೌದು,
ಯಾವ ಸ್ಥಿತಿಯಲ್ಲಿ ನಾನಿದ್ದೇನೆ ಎನ್ನುವುದನ್ನು ನೀನು ತಿಳಿದವಳು.
ಗೊತ್ತು.
ಈಗ ಯಾರಾದ್ರೂ ಬಳಿಯಲ್ಲಿ ಇರಬೇಕು ಅಂತ ಬಯಕೆ ನನಗೆ.
ಹಾ,
ನನ್ನ ಅಂತರಂಗವನ್ನು ಅರ್ಥವಿಸಿಕೊಂಡವಳು ನೀನು, ಆತ್ಮೀಯಳು ನೀನು, ನನ್ನೆಲ್ಲ ವಿಚಾರವನ್ನು ತಿಳಿದವಳು.
ಹೌದು. ಹಾ
ನೀನಾದ್ರೂ ಇರ್ತೀಯ ಅಂತ ಭಾವಿಸಿಕೊಂಡ್ರೆ ನೀನೆಲ್ಲಿಗೆ ಹೋಗುವುದೇ?
ಹಾ. ಈಗ ನಾನಿಲ್ಲ ಅಂತ ಹೇಳಿದ್ರೆ ಎಲ್ಲಾದ್ರೂ ಹೋಗಿದ್ದೇನೆ ಎಂಬ ಅರ್ಥ ಅಲ್ವೇ?
ಯಾರಿಗೊತ್ತು?
ಹಾ, ಎಲ್ಲಾದ್ರೂ ಹೋಗಿದ್ದೇನೆ ಎಂಬ ಅರ್ಥ ಇದ್ರೆ ಯಾವ್ದಾದ್ರು ವಿಷಯ ತರ್ತೇನೆ ಎಂಬ ಅರ್ಥ ಅಲ್ವೇ?
ಅಲ್ಲ, ಅದು ಹೌದು.
ನಿನಗೂ ನಾನು ಅರ್ಥ ಹೇಳಿಕೊಡ್ಬೇಕಾಗಿತ್ತಲ್ಲ.
ಏನೇ ಅದು? ಏನು, ಎಲ್ಲಿ ಹೋದದ್ದು ನೀನು? ಏನು ವಿಷಯ ತಂದದ್ದು?
ಮಗಳೇ.
ರಾಣಿಗೆ ಕಲ್ಯಾಣಿ ನಾಗವೇಣಿಯುದು ಬಾಲೆ, ರಾಣಿ ಕಲ್ಯಾಣಿ ನಾಗವೇಣಿ ಬಾಲೆ.
ಹೌದು
ರಾಣಿಗೆ ಕಲ್ಯಾಣಿ ನಾಗವೇಣಿಯುದು ಬಾಲೆ, ಕುಂತಿ ಕಾಣದತ್ತರಿಯಲಿ ಸುತನ ತಾನೆ ಪಡೆದಳೆಂಬ ವದನ.
ಹೌದು.
ಕುಂತಿ ಕಾಳದಚ್ಚರಿಯಲಿ ಸುತನ ತಾನು ಪಡೆದಳೆಂಬ ಹದನ ರಾಣಿ. ಮರ್ಮವೇನೋ ತಿಳಿಯೇ ದೇವಧರ್ಮ ಯಮನ ಕರುಣೆಯಂತೆ.
ಏನೇ
ಮರ್ಮ ಏನು ಮರ್ಮವೇನೋ ತಿಳಿಯೇ ದೇವಧರ್ಮ ಯಮನ ಕರುಣೆಯಂತೆ. ನಿರ್ಮಲಾಂಗಿ ನಿನ್ನ ಪ್ರಸವ ಕರ್ಮಭೂಮಿಗೆಂತೋ ಪೇಳೋ ರಾಣಿ.
ಮಂಜರಿ,
ಕಲ್ಯಾಣಿ ಕಲ್ಯಾಣಿ.
ಗೋದಾವರಿ ಬಾಮ್ಮ, ಮೆಲ್ಲ ಬಾ.
ಮಂಜರಿ, ಏನೇ ಹೇಳು,
ನಗನಗ್ತಾ ಇದೆಯಲ್ವೇ?
ಯಾರಿಗೆ ಸಂತೋಷ ಆಗದೆ ಇರ್ತದೆ ಹೇಳು?
ಮೇಲಿಂದ ಮೇಲೆ ಎಷ್ಟು ಚಂದ ನಗಾಡ್ತಾ ಇದ್ದಿ ನೀನು.
ಅದೆಂತದ್ದು ಮೇಲಿಂದ ಮೇಲೆ ಅಂದ್ರೆ?
ಹಾಗಲ್ಲ ಕಣೆ, ಎಷ್ಟೋ ವರ್ಷದಿಂದ ನಿನ್ನ ಅಪ್ಪ ನನ್ನನ್ನು ಇಟ್ಕೊಂಡಿದ್ದ.
ಯಪ್ಪಾ, ಹಾಗೆ ಹೇಳ್ಬೇಡ್ವಿ, ಅರ್ಥ ಅನರ್ಥ ಆಗ್ತದೆ.
ನೀನಾಗ ಸಣ್ಣ ಮಗು.
ಯಾರಾದ್ರೂ ಕೇಳಿಸಿಕೊಂಡ್ರೆ ನನ್ನ ಅಪ್ಪನ ಬಗ್ಗೆ ಏನ್ ತಿಳಿದುಕೊಳ್ಳುವುದಿಲ್ಲ ಹೇಳು?
ಏನು?
ಏನು ಅಂತ ಹೇಳಿದ್ರೆ, ಆಶ್ರಯವನ್ನು ಯಾಚಿಸಿ ಬಂದವಳು ನಿನಗೆ ಆಶ್ರಯವನ್ನು ಕೊಟ್ಟಿರಿಸಿಕೊಂಡದ್ದು ನಿನ್ನನ್ನು.
ಹೌದೌದು, ನೀನು ಸಣ್ಣವಳಿರುವಾಗ ನಿನ್ನ ಅಪ್ಪನನ್ನು ಇಟ್ಕೊಂಡಿದ್ದ. ನೀನು ಮದುವೆ ಆಗಿ ಬಂದ ನಂತರ ನಿನ್ನ ಗಂಡ ಇಟ್ಕೊಂಡಿದ್ದಾನೆ.
ಬಾ, ಇರಿಸಿಕೊಂಡದ್ದು.
ಹೌದೌದು, ನಿನ್ನ ಗಂಡನಿಗೆ ನಾನು ಎಲ್ಲಿ ಹೋಗೋಗ್ಲೂ ನಾನೇ ಬೇಕಲ್ವೇ?
ಹಾ ಹೌದು,
ಅಡುಗೆ ಕೋಣೆಯಿಂದ ಹಿಡಿದು ಬಚ್ಚಲ ಮನೆಯಿಂದ ಹಿಡಿದು ಮಲಗೋ ಕೋಣೆಯಲ್ಲರಿಗೆ ನಾನೇ ಅಲ್ವ ನಿನ್ನ ಗಂಡನಿಗೆ.
ನಿನ್ನ ಮೇಲೆ ನಂಬಿಕೆ ಅಷ್ಟು.
ಅಷ್ಟು ಯಾವುದೇ ಆಕಾಂಕ್ಷೆಗಳಿಲ್ಲದವಳ ಅಂತ ನನ್ನನ್ನು ಇಟ್ಕೊಂಡಿದ್ದಾನೆ.
ಹಾ ಹೌದು.
ಮಂಜರಿ ಅಂತ ನನಗೆ ಹೆಸರಿಟ್ಟಿದ್ದು. ಆದ್ರೆ ಮನವೇ ಜರ್ಜರಿತವಾದಂಥ ನನಗೆ ಆ ಹೆಸರು ಯಾಕಿಟ್ಟಿದ್ದಾರೋ ಯಾರಿಟ್ಟಿದ್ದಾರೋ ಗೊತ್ತಿಲ್ಲ.
ಅಲ್ಲ,
ಅಂತೂ ನಿಮ್ಮ ಮನೆಯ ಅನ್ನದ ಋಣ ಇತ್ತು, ಇಷ್ಟು ವರ್ಷ ದುಡಿತಾ ಇದ್ದೆ ನಾನು.
ನಿನಗೆ ಏನಾದ್ರೂ ತೊಂದರೆ ಇದೆಯಾ ಈಗ?
ಇಲ್ಲಪ್ಪ, ನನಗೆ ಏನು ತೊಂದರೆ ಇಲ್ಲ, ಏನು ಬೇಕೇನು ಆಕಾಂಕ್ಷೆಯೂ ನನಗಿಲ್ಲ.
ಮತ್ತೆ ಹಾ
ಹಾ, ಬಾಲ್ಯದಲ್ಲಿರುವಾಗಲೇ ಅನೇಕ ಪತಿವ್ರತೆಯರ ಕಥೆಯನ್ನು ನಿನಗೆ ನಾನು ಹೇಳ್ತಾ ಇದ್ದೆ ಅಲ್ವೇ?
ಸತ್ಯ,
ಆ ಕಥೆಯನ್ನು ಕೇಳ್ತಾ ಕೇಳ್ತಾ ನೀನು ದೊಡ್ಡವಳಾದವಳು.
ನಿಜ.
ಅವರಂತೆ ತಾನು ಬದುಕಬೇಕೆಂದು ಆಸೆ ಪಟ್ಟವಳು. ಗಂಡ ಕಟ್ಟಿದ ಮಾಂಗಲ್ಯಕ್ಕೆ ಎಷ್ಟು ಬೆಲೆ ಕೊಡಬೇಕು ಅಂತೇಳಿ ನಿನ್ನನ್ನು ನೋಡಿ ಬೇರೆ ಹೆಣ್ಮಕ್ಕಳು ಕಲಿಬೇಕಲ್ವೇ?
ಮಂಜರಿ, ಮದುವೆ ಪೂರ್ವದಲ್ಲಿ ಹೆಣ್ಣಾದವಳು ಅದೆಷ್ಟೋ ಕನಸನ್ನು ಕಾಣ್ತಾಳೆ.
ಓ, ಹಾ
ನಾನು ಮದುವೆ ಆಗುವಂತ ವರ ರೂಪವಂತನಾಗಿರ್ಬೇಕು, ಗುಣವಂತನಾಗಿರ್ಬೇಕು, ವಿದ್ಯಾವಂತನಾಗಿರ್ಬೇಕು, ಶ್ರೀಮಂತನಾಗಿರ್ಬೇಕು, ಧೀಮಂತನಾಗಿರ್ಬೇಕು ಅಂತ ಬಯಸ್ತಾಳೆ.
ಹಾ, ಕುಲಗೋತ್ರ ಸಂಪನ್ನನಾಗಿರ್ಬೇಕಂತೇಳಿ ಆಸೆ ಪಡ್ತಾಳೆ.
ಬಯಸಿದವರಿಗೆಲ್ಲ ಅಂತ ಹುಡುಗನೇ ಸಿಗುವುದಕ್ಕೆ ಸಾಧ್ಯವೇ ಹೇಳು
ಹೌದು ಮಗ, ಸಾವಿರಾರು ವೇದಶಾಸ್ತ್ರಗಳ ಮುಂದೆ, ಸಾವಿರಾರು ಜನಗಳ ಮುಂದೆ ಅಗ್ನಿ ಸಾಕ್ಷಿಯಾಗಿ ಕಟ್ಟಿದಂತ ತಾಲಿಗೆ ಎಷ್ಟು ಬೆಲೆ ಕೊಡಬೇಕಂತೇಳಿ ನಿನ್ನನ್ನು ನೋಡಿ ಕಲಿಬೇಕಂತ ಹೇಳಿದ. ಅದಕ್ಕೆ ಬೇಕಾಗಿ ಹೆಣ್ಣು ತನ್ನ ಬದುಕಿನಲ್ಲಿ ಬಂದ ಭವನೆಗಳನ್ನು ಅನುಭವಿಸ್ತಾ ಅನುಭವಿಸುತ್ತಾ ಮೇಣದ ಬತ್ತಿಯಂತೆ ತಾನು ಉರಿದು ಉರಿದು ಲೋಕಕ್ಕೆ ಬೆಳಕು ಕೊಡುವವಳು ಹೆಣ್ಣು. ಆದ್ದರಿಂದ ಅವಳನ್ನು ಮಾತೆ ಅಂತ ಕರೆದ್ರಂತ ತಿಳಿದವರು ಹೇಳ್ತಾರೆ.
ಮಂಜರಿ?
ಓ,
ನನ್ನ ಬದುಕೇ ಸರ್ವನಾಶವಾಗಿ ಹೋಯಿತು, ಬಾಳ ಪುಟವೇ ಬರಡಾಗಿ ಹೋಯಿತು ಅಂತ ಭಾವಿಸಿಕೊಂಡಿರುವಾಗ ಪತಿಗಿಲ್ಲದ ಸೌಭಾಗ್ಯ ನನಗೂ ಬೇಡ ಅಂತ ಕಣ್ಣಿಗೆ ಪಟ್ಟಿಯನ್ನು ಕಟ್ಟಿಕೊಂಡವಳು ನಾನು.
ಆ, ಹೌದಮ್ಮ.
ಆದ್ರೆ ದೇವರ ಅನುಗ್ರಹವನ್ನು ನೋಡಿದೆಯೇನೆ?
ಹಾ, ನೀನು ಬಯಸಿದ್ದು ಯಾವುದು ಸಿಗಲಿಲ್ಲ, ಆದ್ರೂ ಸಂತೋಷ ಪಡ್ತಾ ಇದೀಯ.
ಯಾಕೆ?
ಲೋಕದಲ್ಲಿ ಇರುವುದು ಹಾಗೆ ಅಲ್ವೇ ಮಗ?
ಏನು?
ಎಲೆ ಮೇಲೆ ಇಬ್ಬನಿ ಕೂತಿರ್ತದೆ, ಆ ಇಬ್ಬನಿಯ ಬದುಕು ಸೂರ್ಯ ಉದಯ ಆಗೋ ತನಕ ಮಾತ್ರ ಅಂತ ಇಬ್ಬನಿಗೆ ಗೊತ್ತಿರುವುದಿಲ್ಲ ಅಲ್ವೇ?
ಹಾ,
ಇಬ್ಬನಿಯನ್ನು ಹೊತ್ತಂತ ಎಲೆ, ಎಲೆಯನ್ನು ಹೊತ್ತಂತ ಗಿಡಕ್ಕೆ ನೀರು ಆರುವ ತನಕ ತನ್ನ ಬದುಕು ಅಂತ ಅದಕ್ಕೂ ಗೊತ್ತಿರುವುದಿಲ್ಲ.
ಇಲ್ಲ.
ಈ ಪ್ರಪಂಚದಲ್ಲಿ ನಾವು ನೆನೆದಂತೆ ಯಾವುದೂ ಆಗುವುದಕ್ಕೆ ಸಾಧ್ಯ ಇಲ್ಲ. ಯಾವುದಾದ್ರೂ ನಾವು ನೆನೆಸಿದ್ದು ದೇವರ ಮುಂದೆ ಆದರೆ ಅದಕ್ಕೆ ದೇವರ ಕೃಪಾ ಕಟಾಕ್ಷ ಉಂಟು ಅಂತ ತಿಳಿಯಬೇಕು. ಒಂದು ವೇಳೆ ಆಗದಿದ್ರೆ ಅದಕ್ಕೆ ದೇವರ ಸಮ್ಮತಿ ಇಲ್ಲ ಅಂತಲೂ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಅದಕ್ಕೆ ತಿಳಿದವರೊಂದು ಮಾತು ಹೇಳಿದಲ್ವೇ, ತನ್ನ ಚಿಂತೆಯದೊಂದು ದೈವದ ಗನ್ನ ಗತಕವದೆರಡು ಭಾವದ ಬಣ್ಣನೆಯ ಬಗೆ ಮೂರು ದೈವದ ಅಭಿನ್ನ ಮುಖ ನಾಲ್ಕು ತನ್ನ ನೆನೆಹಿನೋಳು ಕಾರ್ಯವು ಚೆನ್ನಹಾಡೆ ಲೋಕಕ್ಕೆ ಅನ್ಯ ದೈವವದೇಕೆ.
ಏನು
ಎಲ್ಲವೂ ನಾವು ನೆನೆದಂತೆ ಆಗುವುದಾದ್ರೆ ಈ ಪ್ರಪಂಚದಲ್ಲಿ ದೇವರು ಎನ್ನುವ ಶಕ್ತಿಯನ್ನು ಯಾರು ನಂಬುದಕ್ಕೆ ಸಾಧ್ಯ ಇಲ್ಲ. ನಾವು ನಾವಾಗೇ ದೇವರಾಗಿರ್ತಿದ್ದು ಅಲ್ವೇನೆ? ಹೌದಪ್ಪ.
ಮಂಜರಿ, ಮನುಷ್ಯ ಆಶಾವಾದಿಯಾಗಿಯೇ ಇರಬೇಕು.
ಓ, ಹಾ, ಅಲ್ಲಪ್ಪ,
ಆಸೆ ಪಟ್ಟರೆ ತಪ್ಪ ಹೇಳು, ಆಸೆ ಪಟ್ಟದೆಲ್ಲ ಸಿಗ್ತದೆ ಅಂತಲ್ಲ.
ಅಲ್ಲ, ಹಾ,
ನೋಡು, ತುಂಬ ಗರ್ಭಿಣಿ ನಾನು. ಇದಕ್ಕಿಂತ ಹೆಚ್ಚು ಹೆಣ್ಣಿನ ಬದುಕಿನಲ್ಲಿ ಏನು ಬೇಕು ಹೇಳು?
ಹೌದಪ್ಪ. ಆದ್ರೆ ಇದನ್ನು ಕಾಣುವಾಗ ನನಗೆ ಊರಿನವರು ಹೇಳುವಂತ ಒಂದು ಮಾತು ನೆನಪಾಗ್ತದೆ.
ಏನೇ ಅದು?
ಅಯ್ಯೋ ದೇವರೇ, ನಾನು ಹೇಳಬೇಕೋ ಬಿಡಬೇಕು ಅಂತ ಒಂದು ಅರ್ಥ ಆಗೋದಿಲ್ಲ.
ಯಾಕೆ ಮಂಜರಿ, ಏನಾಯಿತು?
ಉಗುಳಿದರೆ ನಾಭಿ ಸುಡುವುದು, ನುಂಗಿದರೆ ತುಪ್ಪ ಕೆಡುವುದು ಎನ್ನುವ ಗಾದೆ ಮಾತಿನಂತೆ ಆಯ್ತು.
ಏನೇ ನೀನು, ಉಗುಳಿದ್ರೆ ತುಪ್ಪ ಕೆಡುವುದು, ನುಂಗಿದ್ರೆ ನಾಭಿ ಸುಡುವುದು.
ಹಾ, ಯಾವುದಾದ್ರೂ ವಿಷಯ ಒಂದೇ ಅಲ್ವಾ ಆಚೀಚೆ ಆದ್ರು.
ಆಗುದಿಲ್ಲ, ಆಚೆ ಅದ್ರ ವಿಷಯ ಅದಾಗುದಿಲ್ಲ.
ಆದ್ರೆ ಅದೇ ಊರಿನವರೆಲ್ಲ ಹೇಳ್ತಾರೆ, ಅಯ್ಯೋ ದೇವ್ರೇ, ಆನೆಗಾದ್ರೂ 20 ತಿಂಗಳಲ್ಲಿ ಹೆರಿಗೆ ಆಗ್ತದೆ, ಇವಳಿಗೆ 2 ವರ್ಷ ಆಯ್ತು, ಕಡಿಯೋ ಕಲ್ಲು ಕರು ಹೊತ್ಕೊಂಡು ತಿರುಗ್ತಾ ಇದ್ದಾಳೆ, ಇವಳು ಹೋಗುವಾಗ ಬ್ರಹ್ಮರಥ ಎಳೆದಾಗ ಆಗ್ತದೆ, ಯಾವಾಗ ಹೆರ್ತಾಳೋ ಏನು ಹೆರ್ತಾಳೋ ದೇವರಿಗೆ ಗೊತ್ತು ದೇವ್ರೇ ಅಂತ ಹೇಳುವವರಿದ್ದಾರೆ.
ಏನು? ನೋಡು, ಈಗ ಹೊತ್ತದ್ಯಾರು?
ಹಾ, ನೀನು ಹಾ ಹಾ
ಅವರಿಗೇನು ಬಾಧೆ? ಅದೊಂದು ವರ್ಗದವರಿದ್ದಾರೆ, ಆಡಿಕೊಳ್ಳುವುದಕ್ಕೆ ಒಂದು ವರ್ಗ ಇದೆ.
ಏನಂತ? ಹಾ,
ಆಡಿದವರದೆಲ್ಲ ಬಾಯಿ ಮುಚ್ಚಿಸ್ಲಿಕ್ಕಾಗ್ತದೆ ಹೇಳು?
ಅದು ಸಾಧ್ಯ ಇಲ್ಲ. ತಿಳಿದವರೊಂದು ಮಾತು ಹೇಳುದಿಲ್ಲ, ಮನೋಮಯದ ಸುತ್ತಲೂ ಹೆಣೆದುಕೊಂಡಿರುವುದಕ್ಕೆ ಮಾಂಸದ ಮುದ್ದೆಗೆ ಅದು ಮಂಡೆ ಅಂತ ಹೆಸರು, ಮಾಂಸದ ಸುತ್ತಲೂ ಹೆಣೆದುಕೊಂಡಿರುವಂತಹ ಸ್ಥಳಕ್ಕೆ ದೊಂಡೆ ಅಂತ ಹೆಸರು. ದೊಂಡೆಯ ಬಾಯನ್ನಾದ್ರೂ ಕಟ್ಟಬಹುದು, ಅಂಡೆಯ ಬಾಯಿ ಅಲ್ಲ, ಅಂಡೆಯ ಬಾಯನ್ನಾದ್ರೂ ಕಟ್ಟಬಹುದು, ದೊಂಡೆ ಬಾಯಿ ಕಟ್ಟಲಿಕ್ಕೆ ಆಗುದಿಲ್ಲ ಅಂತ ಹೇಳುವವರಿಲ್ವಾ?
ಹೇಳುವರಿದ್ದಾರೆ.
ಅಷ್ಟೇ.
ಅಂದ್ರೆ ಈಗ 2 ವರ್ಷ ಆಯಿತು, ಇನ್ನು ಪ್ರಸವ ಭಾಗ್ಯವನ್ನು ಭಗವಂತ ಕರುಣಿಸಲಿಲ್ಲ.
ಹಾ, 24 ತಿಂಗಳಾಯ್ತು, ಓ
ನೋಡೆ, ಇದಕ್ಕಿಂತ ಮೊದಲು ಈ ಭರತ ಕುಲದ ಮೂಲ ಪುರುಷನಾದಂಥ ಚಕ್ರವರ್ತಿಯಾದಂಥ ಭರತ ಭುವಿಯ ಬೆಳಕನ್ನು ಕಂಡದ್ದು ಯಾವಾಗ ಗೊತ್ತಾ?
ಹಾ, ಯಾವಾಗ ತಾಯಿ?
ತಾಯಿಯ ಗರ್ಭದಲ್ಲಿ 3 ವರ್ಷ ಇದ್ದು ನಂತರ ಪ್ರಪಂಚದ ಬೆಳಕನ್ನು ಕಂಡು ಚಕ್ರವರ್ತಿ ಆಗ್ಲಿಲ್ವೇ ಅವನು?
ಹಾ, ಅವನಾಗಿದ್ದಾನೆ ಅಮ್ಮ. ಹೋದ ವರ್ಷದ ಪ್ರಸಂಗ ನಾವು ಈ ವರ್ಷ ಯಾಕೆ ನೆನಪು ಮಾಡುದು? ಮುಗಿದೋಯ್ತಲ್ಲ ಅದು.
ಮಂಜರಿ, ಪ್ರಸಂಗ ಯಾವ ವರ್ಷದಾದ್ರೆ ಏನೇ, ಕೆಲವೊಂದು ಪ್ರಸಂಗವನ್ನು ಮರೀಲಿಕ್ಕುಂಟೆ ಬದುಕಿನಲ್ಲಿ.
ಓ ಹಾ, ಕೆಲವರ ಬದುಕು ಕರಟಿ ಕಮರಿ ಹೋಗಿರ್ತದೆ, ಆ ಪ್ರಸಂಗದಿಂದ ಒಂದು ದಾರಿಯನ್ನು ಕಂಡುಕೊಂಡಿದ್ದಾರೆ ಅಲ್ವಾ ಅಮ್ಮ?
ಏನು ಒಬ್ಬೊಬ್ಬರ ಜೀವನವೇ ಹಾಗಲ್ವೇ ಹೇಳು.
ಹೌದು ಹೌದಮ್ಮ.
ಹಾಗೆ ನನ್ನ ಮಗನು ಹುಟ್ಟಿ ಬರ್ತಾನೆ, ಕಳೆದುಕೊಂಡಂತ ನನ್ನ ಕಣ್ಣಿಗೆ ಕಣ್ಣಾಗ್ತಾನೆ, ಚಕ್ರವರ್ತಿ ಆಗ್ತಾನೆ, ಈ ತಾಯಿಯ ಆಸೆಯನ್ನು ನೆರವೇರಿಸ್ತಾನೆ.
ಹಾ ಹಾ, ಸರಿ, ಹೌದು. ಹಾ, ಹಗಲು ಕನಸು ಕಾಣ್ತಾ ಇದೆಯಾ ನನ್ನ ಮಗ ಚಕ್ರವರ್ತಿ ಆಗ್ತಾನೆ ಚಕ್ರವರ್ತಿ ಆಗ್ತಾನೆ ಅಂತೇಳಿ ಅಮ್ಮ.
ಮತ್ತೇನ್ ಬೇಕು ನನಗೆ?
ನಿನ್ನ ಮಗ ಎಲ್ಲಾದ್ರೂ ಚಕ್ರ ಇಟ್ಕೊಂಡೇ ತಿರುಗಬೇಕು, ಅದಿಲ್ಲದೆ ಹೋದ್ರೆ ಮುಂದಿನ ವರ್ಷ ದೀಪಾವಳಿಗೆ ನೆಲ ಚಕ್ರವನ್ನೇ ಬಿಡಬೇಕಷ್ಟೇ, ಬಿಡೇನಿಲ್ಲ.
ಆಹಾ, ನೀನ್ ಇಂಥದ್ದು ಆಡುವುದನ್ನು ನಿಲ್ಲಿಸುವುದೇ ಇಲ್ವಲ್ಲ.
ಹಾ, ಒಂದು ಮಾತು ಕೇಳ್ತೀನಿ, ಎಲ್ಲಾದ್ರೂ ನೀನು ನಿನಗೆ ಹೆರಿಗೆ ಆದ್ರೆ ನಿನ್ನ ಮಗ ಚಕ್ರವರ್ತಿ ಆಗ್ತಾನೆ, ಎಲ್ಲಾದ್ರೂ ಕುಂತಿ ದೇವಿಗೆ ಹೆರಿಗೆ ಆದ್ರೆ ಅವನ ಮಗ ಏನಾಗ್ತಾನೆ?
ಏನು? ಖಂಡಿತ
ಅವನು ಚಕ್ರವರ್ತಿ ಆಗ್ತಾನೆ.
ಅವಳಿಗೆ ಮಕ್ಕಳಾಗುವುದಿಲ್ಲ.
ಯಾಕೆ?
ಶಾಪ ಇದೆಯಲ್ಲ ಪಾಂಡುವಿಗೆ, ಸತಿ ಸಂಘವನ್ನು ಮಾಡಿದ್ರೆ ಮರಣ ಬರಲಿ ಎನ್ನುವುದಾಗಿ ಶಾಪ ಇದೆ ಪಾಂಡುವಿಗಂತ ಆದ ಮೇಲೆ ಕುಂತಿಗೆ ಮಕ್ಕಳಾಗುವುದಕ್ಕೆ ಸಾಧ್ಯವಾ?
ಯಾರಿಗೆ? ಹಾ, ಅವನಿಗೆ ಮಕ್ಕಳಾಗುದಿಲ್ಲ ಅಂತ ಶಾಪ ಉಂಟು, ಇವಳು ಹೆರಬಾರ್ದು ಅಂತ ಹೇಳಿ ಶಾಪ ಉಂಟಾ?
ನೀನು ಈ ಪೆಟ್ಟು ತಿನ್ನೋದೇ ಮಾತಾಡುವುದು ನೀನು.
ಯಾಕೆ?
ಹಾಗಲ್ಲ, ಎಲ್ಲಿಯಾದ್ರೂ ಹೊರಗಡೆ ಹೋಗಿ ಹೇಳಬೇಡ.
ಅಯ್ಯೋ ಅಮ್ಮ,
ನೀನೊಂದು ನೀನು ಅಲ್ಲ ಆಗ್ತದ ಹಾಗಾಗ್ತದ ಹೇಳು.
ಏರ್ಬೇಕಾದ್ರೆ ಪಾಂಡು ಚಕ್ರವರ್ತಿ ಆಗ್ಬೇಕಾಗಿಲ್ಲ.
ನೋಡು, ಏನೆಲ್ಲ ಆಡ್ಬೇಡ ನೀನು.
ನೀನು ಹೊತ್ಕೊಂಡು ತಿರುಗು, ಅವಳಿಗೆ ಅಲ್ಲಿ ಹೆರಿಗೆ ಆಗಿದೆ, ಮಗು ಆಗಿದೆ, ಮಗು ಆಗಿದೆ.
ಏನಾಗಿದೆ ಕುಂತಿಗೆ?
ಹೌದು ಸತ್ಯಮ್ಮ,
ಸತ್ಯವೇ ಮಂಜರಿ?
ಪೆತ್ತಳೆ ಪ್ರತಿ
ಹೆತ್ತಳವಳು
ಮೊದಲೇ ಸುತನನು
ಮಂಜರಿ,
ಅಮ್ಮ.
ಪೆತ್ತಳೆ ಪ್ರತಿ ಮೊದಲೇ ಸುತನನು ಸತ್ತಿತೇ ಹೃನ್ಮನದ ಬಯಕೆಯೋ ಸತ್ತಿತೇ ಹೃನ್ಮನದ ಬಯಕೆಯೋ ನಿತ್ಯ ಕಾಯ್ದಿಗ ಗರ್ಭ ಗೌರವ ವ್ಯರ್ಥವಾಯ್ತಿನ್ನು ನಿತ್ಯ ಕಾಯ್ದಿಗ ಗರ್ಭ ಗೌರವ ವ್ಯರ್ಥ ವ್ಯರ್ಥ ವ್ಯರ್ಥವಾಯ್ತಿನ್ನು
ವ್ಯರ್ಥ ಮಂಜರಿ, ವ್ಯರ್ಥ ವ್ಯರ್ಥ ವ್ಯರ್ಥ. ಮಂಜರಿ
ಪೆತ್ತಳೆ ಪ್ರಥೆ
ಪೆಟ್ಟು ಬಿಟ್ಲ ಅವಳು.
ಹೌದಮ್ಮ.
ಹೆತ್ತಳೇನೆ?
ಪೆತ್ತಳೆ
ಅಯ್ಯೋ
ಪೆತ್ತಳೆ.
ಆವೇಶ ಮಾಡಬೇಡ.
ಆವೇಶ ಬೇಡ, ಆವೇಶ ಬೇಡ.
ಪೃಥ್ವಿ ಪಿತ್ತಳೆ
ಮಂಜರಿ, ಹೆತ್ತಳೆ ಪ್ರತೆ, ಗಂಡು ಮಗುವಿಗೆ ಜನ್ಮವನ್ನಿತ್ತಳೆ.
ಏನಮ್ಮ? ಹೌದಮ್ಮ. ಆ
ಆ ವಿಧಿ ನನ್ನ ಬದುಕಿನಲ್ಲಿ ವಂಚಿಸಿ ಬಿಟ್ಟನಲ್ಲ.
ಹಾ
ಸತಿ ಸಂಘವನ್ನು ಮಾಡಿದರೆ ಮರಣ ಬರಲಿ ಎನ್ನುವುದಾಗಿ ಶಾಪ ಇದ್ರು ದೇವತಾ ಅನುಗ್ರಹದಿಂದ ಪುತ್ರೋದಯ.
ಹ್ಮ್ ಕೃಪಾ ಕಟಾಕ್ಷ.
ಯಾವ ಅನ್ಯಾಯವನ್ನು ಮಾಡದ ನಾನು ಅವಳಿಂದ 2 ವರ್ಷ ಮೊದಲು ಗರ್ಭಿಣಿಯಾದ್ರೂ ಪ್ರಸವ ಭಾಗ್ಯವನ್ನು ಆ ವಿಧಿ ಕೊಡದೆ ಹೋದನಲ್ಲ, ವಂಚಿಸಿ ಬಿಟ್ಟನಲ್ಲ ನನ್ನ ಬದುಕಿನಲ್ಲಿ.
ಹಾ
ಏನೆಲ್ಲ ಆಸೆಯನ್ನು ಹೊತ್ತೆ ನಾನು.
ಸಮಾಧಾನ ಮಾಡ್ಕೊಮ್ಮ,
ಕಣ್ಣಿಲ್ಲದ ನನ್ನ ಕಣ್ಣಿಗೆ ಕಣ್ಣಾಗಿ ಬರ್ತಾನೆ ನನ್ನ ಮಗ, ಚಕ್ರವರ್ತಿ ಆಗ್ತಾನೆ, ನನ್ನ ಆಸೆಯನ್ನು ನೆರವೇರಿಸ್ತಾನಂತ ಭಾವಿಸಿಕೊಂಡು 2 ವರ್ಷದಿಂದ ಜೋಪಾನವಾಗಿ ಕಾಪಾಡಿಕೊಂಡು ಬಂದನಲ್ಲ ಈ ಗರ್ಭವನ್ನು. ಎಲ್ಲವೂ ವ್ಯರ್ಥವಾಗಿ ಹೋಯಿತೆ.
ಸಮಾಧಾನ ಮಾಡ್ಕೊ.
ರನ್ಮನದ ಜ್ಯೋತಿ, ರನ್ಮನದ ಬಯಕೆ ಅದೆಲ್ಲವೂ ಹಾಳಾಗಿ ಹೋಯಿತು.
ಇಲ್ಲಮ್ಮ, ಸಮಾಧಾನ ಮಾಡ್ಕೊ.
ಮಂಜರಿ, ಇಲ್ಲ, ಕುಂತಿ ಹೆತ್ತಿದ್ದಾಳಂತ ಆದ್ಮೇಲೆ, ನನ್ನಿಂದ ಮೊದಲೇ ಅವಳು ಹೆತ್ತಿದ್ದಾಳಂತ ಆದ್ಮೇಲೆ ಯಾಕೆ ಬೇಕೆ ಈ ಗರ್ಭ ನನಗೆ?
ಸುಮ್ಮನೆ ಏನೆಲ್ಲ ಮಾತಾಡಬೇಡ. ಹಾ ಹೇಳಲಿ, ನಮಗೇನು? ಹಾ
ಅಲ್ಲ, ಇದು ವ್ಯರ್ಥ ಅಲ್ವೇನೆ? ಯಾವ ಪುರುಷಾರ್ಥಕ್ಕಾಗಿ ಇದನ್ನು ನಾನು?
ಮತ್ತು ತಿರುಗುವ ದುಂಡೆಯ ಇದಕ್ಕಿನ್ನರ್ಥ ಏನಿರುತ್ತಾಗ ಬಸಿರನು ಮತ್ತ ಕಾಶಿನಿ ಹೊಸಕಿ ಹೊಡೆಯಲು ಮಚ್ಚರದಿ ಕನಲಿ.
ಮಂಜರಿ, ಇಲ್ಲ, ಅವಳು ಹೆತ್ತಿದ್ದಾಳಂತ ಆದ್ಮೇಲೆ 2 ವರ್ಷದಿಂದ ನಾನು ಇದನ್ನು ಹೊತ್ತೆ ಅಲ್ಲ, ಯಾವ ಪುರುಷಾರ್ಥಕ್ಕಾಗಿ ಹೇಳು?
ಏನೆಲ್ಲ ಹೇಳ್ತಾರೆ ಅವರು? ಹಾ ಏನ್ ಮಾತಾಡ್ತೀಯಮ್ಮ?
ನನ್ನ ಬದುಕಿಗೂ ನನ್ನ ಭಾಗ್ಯಕ್ಕೂ ಬಾಧೆ ಆಗಿರುವಂತಹ ಈ ಗರ್ಭದ ಅವಶ್ಯಕತೆ ಇನ್ನಿದೆಯೇನೆ?
ಶಿವ ಶಿವ, ಮೆಲ್ಲ ಮೆಲ್ಲ ಮೆಲ್ಲಮ್ಮ.
ಇದನ್ನು ಹೊರಲಿಕ್ಕೆ ನಾನಾಗಬೇಕಾ? ಅಯ್ಯೋ, ಎಲ್ಲ ಜೋಪಾನವಾಗಿ ಕಾಪಾಡಿಕೊಂಡು ಬಂದನಲ್ಲ. ಬೇಡ ಮಂಜರಿ, ಇದರ ಅವಶ್ಯಕತೆ ಇಲ್ಲ, ಬೇಡ ಬೇಡ ಬೇಡ.
ಮತ್ತ ಕಾಶಿನಿ ಹೊಸಕಿ ಹೊಡೆಯಲು, ಹೊಸಕಿ ಹೊಡೆಯಲು ಮಚ್ಚರದಿ ಕನಲಿ, ಮಚ್ಚರದಿ.
ಏನ್ ಮಾಡಿಬಿಟ್ಟಿಯಮ್ಮ? ಅಯ್ಯೋ,
ಅಮ್ಮ
ಏನ್ ಮಾಡಿ
ಅಮ್ಮ ಅಮ್ಮ.
ಏನ್ ಮಾಡಿಬಿಟ್ಟೆ ತಾಯಿ ನೀನು? ಏನಮ್ಮ ಇದು ಇಷ್ಟ ಅವಸರ?
ಮಂಜರಿ,
ಹಾ
ಎಲ್ಲಿ ನನ್ನ ಮಗು? ಎಲ್ಲಿ ಎಲ್ಲಿ ನನ್ನ ಗರ್ಭ? ಎಲ್ಲಿ ನನ್ನ ಮಗು? ಎಲ್ಲಿ ಎಲ್ಲಿ ಮಂಜರಿ?
ನೋಡಮ್ಮ, ನೋಡು ನೋಡು, ಇಲ್ಲೇ ಉಂಟು, ಹಿಡ್ಕೊ.
ಎಲ್ಲಿ? ಇಲ್ಲ, ನನ್ನ ಮಗುವನ್ನು ನನ್ನ ಕೈಯ ಹಾರಿಕೊಂದು ಬಿಟ್ಟೆ ನಾನು. ತಾಯಿ ಆಗುವ ಭಾಗ್ಯವನ್ನು ಕಳೆದುಕೊಂಡೆ ನಾನು.
ಈಗ ಸಮಾಧಾನ ಆಯ್ತಾ?
ಇಲ್ಲ ಮಂಜರಿ, ಹೋಗು, ಎಲ್ಲಿಯಾದ್ರೂ ಎಸೆದು ಬಿಡೆ. ಹೋಗೆ ಹೋಗೆ, ಎಸೆದು ಬಿಡೆ.
ಆ ಕ್ರಂದನವ ನಾಲಿಸುತ್ತ ಧೃತರಾಷ್ಟ್ರನೈತರೇ.
ಮಂಜರಿ, ಗಾಂಧಾರಿಯ ಅಂತಃಪುರದಲ್ಲಿ ಭೀಕರವಾದಂತಹ ಚೀತ್ಕಾರ ಎಲ್ಲ ಕೇಳ್ತಾ ಉಂಟು.
ಪ್ರಭು, ತಾವೇ ಹೌದು,
ತುಂಬು ಗರ್ಭಿಣಿಯಾದಂತಹ ಗಾಂಧಾರಿಗೆ ಏನೋ ಅನಾಹುತ ಆಗಿರಬೇಕು, ಆದ್ದರಿಂದಲೇ ಓಡೋಡಿಕೊಂಡು ಬಂದೆ.
ತಾವೇಕೆ ಇಲ್ಲಿ ಬಂದದ್ದು? ನಾನೇ ಬರ್ತಿರ್ಲಿಲ್ವೇ
ಏನಾಯ್ತು ಗಾಂಧಾರಿಗೆ? ಏನಾಯ್ತು ನನ್ನ ಗಾಂಧಾರಿ? ಹೆತ್ತಳೇನೆ ಹೆತ್ತಳೇನೆ ಹೇಳಬಾರ್ದೇನೆ?
ಪ್ರಭು?
ಓ,
ಗಾಂಧಾರಿಗೆ ಹೆರಿಗೆ ಆಯಿತು ಪ್ರಭು.
ಹೆರಿಗೆ ಆಯ್ತೆ?
ಹೌದು.
ಅಬ್ಬಾ, ನನ್ನ ಬಾಳಿನಲ್ಲಿ ಮಗುವಿನ ಮೋರೆಯನ್ನು ನೋಡುವಂತಹ ಸೌಭಾಗ್ಯವನ್ನು ನಾ ಕಳ್ಕೊಂಡು ಬಿಟ್ಟೆ. ಹಾಗಂತ ಮಗುವಿನ ದೇಹವನ್ನು ಸ್ಪರ್ಶಿಸಿದ ಆ ಸ್ಪರ್ಶ ಸುಖವನ್ನಾದರೂ ನಾನು ಅನುಭವಿಸ್ತೇನೆ.
ಹಾ, ಅನುಭವಿಸಿ ಅನುಭವಿಸಿ
ಕೊಡೆ ನನ್ನ ಕೈಗೆ ಮಗುವನ್ನು. ಮಂಜರಿ,
ಪ್ರಭು.
ಏನು ಮಂಜರಿ ಇದು? ಕೈಯಲ್ಲಿ ಸ್ಪರ್ಶಿಸಿದೆ ಅಂತ ಆದ್ರೆ ಮಗುವಿನ ಹಾಗನ್ನಿಸ್ತಾ ಇಲ್ಲ.
ಹಾ
ಹಾಗಂತ ಮೈಯೆಲ್ಲ ಹಸಿ ಹಸಿಯಾಗಿದೆ. ಯಾಕೋ ಮನಸ್ಸಿನಲ್ಲಿ ಭಯವಾಗುತ್ತಾ ಇದೆ.
ಹಾ
ಯಾಕೆ, ಏನಾಯ್ತು ನನ್ನ ಗಾಂಧಾರಿಗೆ? ಸತ್ಯವಾಗಿ ಹೇಳು, ಸಟೆಯನ್ನು ಆಡಬೇಡ ಮಂಜರಿ, ಹೇಳು.
ಹಾ ಪ್ರಭು, ಕಾಡಿನಲ್ಲಿ ಕುಂತಿದೇವಿಗೆ ಹೆರಿಗೆ ಆಯಿತು ಎನ್ನುವ ವಿಚಾರವನ್ನು ತಿಳಿದಂತ ನಿಮ್ಮ ಪತ್ನಿಯು ತನ್ನ ಹೊಟ್ಟೆಗೆ ಕೈಗಳಿಂದ ಬಡಿದುಕೊಂಡಾಗ ಹುಟ್ಟಿದ್ದು ಮಗು ಅಲ್ಲ, ಮಾಂಸದ ಮುದ್ದೆ ಪಿಂಡ ಪ್ರಭು.
ಓ, ಆ ಆ ಅಯ್ಯೋ
ಕೇಳುತ್ತ ಕ್ಷಣ ಸಿಡಿಲರಗಿದ ತೆರದಲ್ಲಿ
ಶಿವ ಶಿವ,
ಮರುಗಲು ಮರುಗಲು.
ಆಡಬೇಡ ಮಂಜರಿ, ಆಡಬೇಡ. ವಿನೋದಕ್ಕಾದರೂ ಕೂಡ ಅಂತಹ ಮಾತುಗಳನ್ನು ಆಡಬೇಡ. ಕಿವಿಗೆ ಕಾದ ಸೀಸವನ್ನು ಎರಚಿದ ಅನುಭವ ಆಗುತ್ತಾ ಇದೆ.
ಆವೇಶಕ್ಕೊಳಗಾಗದಿರಿ ಪ್ರಭು.
ಅಯ್ಯೋ ಹಾ ದೇವರೇ, ನನ್ನನ್ನು ಜನ್ಮಾಂಧನನ್ನಾಗಿ ಮಾಡಿದ್ದಕ್ಕೂ ಸಾರ್ಥಕವಾಯಿತಪ್ಪ. ಇಂತಹ ಅಸಹ್ಯವನ್ನು ನೋಡುವುದಕ್ಕಿಂತ ನಾವು ಹುಟ್ಟು ಕುರುಡನಾದದ್ದೇ ಒಳ್ಳೆದಾಯಿತು, ಹುಟ್ಟು ಕುರುಡನಾದದ್ದೇ ಒಳ್ಳೆದಾಯಿತು. ಆದರೆ ಒಂದು ಮಂಜರಿ, ಯಾವನೇ ಒಬ್ಬ ಗೃಹಸ್ಥನಾದವ ಸತ್ಸಂತಾನವನ್ನು ಪಡೆಯದೇ ಇದ್ರೆ ಅವನ ಹಿಂದಿನ ಅದೆಷ್ಟೋ ತಲೆಮಾರುಗಳಿಗೆ ಸರಿಯಾದಂತಹ ಸದ್ಗತಿ ಒದಗುವುದಿಲ್ವಂತೆ.
ಏನು ಪ್ರಭು? ಹಾ
ಆ ದೋಷವನ್ನು ನನಗೆ ಕಲ್ಪಿಸಿ ಕೊಟ್ಟಳಲ್ಲ ಈ ಗಾಂಧಾರಿ. ಹಾ, ಇವಳ ಮನಸ್ಸೇ ಏನು ಮಾಡೋಣ? ಏನಿವಳ ಹೊಟ್ಟೆಯಲ್ಲಿರುವುದು ಕರುಳು ಅಥವಾ ಕಬ್ಬಿಣದ ಸರಳು?
ಪ್ರಭು,
ತನ್ನ ತನ್ನ ಹೊಟ್ಟೆಯನ್ನು ತಾನೇ ಹಿಚುಕಿಕೊಂಡು ಬಿಟ್ಟಳಲ್ಲ. ಆ ಅಸಹ್ಯವನ್ನು ಅವಳ ಕೈಗೆ ಕೊಡು. ಬೇಡ ನನಗೆ, ನನಗೆ ಯಾವುದು ಬೇಡ, ನಾನು
ಪ್ರಭು, ಪ್ರಭು, ಪ್ರಭು.
ಮಂಜರಿ,
ಈಗ ಮೈ ಮನಸ್ಸು ಎರಡೂ ಹಗುರಾಯ್ತಲ್ಲಮ್ಮ ನಿನಗೆ.
ಮಂಜರಿ, ಹೋಗು, ಎಲ್ಲಾದ್ರೂ ಎಸೆದು ಬಿಡು.
ಇದನ್ನೇನ್ ಮಾಡ್ಬೇಕು ನಾನು?
ಹೋಗು ಹೋಗು, ಹೋಗೆ ಇಲ್ಲಿಂದ, ಹೊರಟೋಗೆ, ಹೋಗೆ.
ಅಮ್ಮ,
ಏನಮ್ಮ ತಾಯೇ, ಏನಮ್ಮ
ಏನಮ್ಮ
ಏನಮ್ಮ ಕೃತ್ಯವು ಮಾನಸದ ವಿವೇಕ ಸ್ಥಾಣುಮಿನಾನಿಂದ ಫಲಭಾಗ್ಯ ಮರೆತೆಯ ಯುಗಳ ವತ್ಸರ ಮುನ್ನ ಗರ್ಭಪಾತದಲ್ಲಿ ಸೊಗಸೇನು ಕಂಡಿನಿ ಮಾತ್ಸರ್ಯ ತಾಳಿ ಬಗೆಗಿ ವಿಷದ ಭಾಂಡ ಘೃತದಿ ಪಿಂಡವನು ಮುಗುದೇನಿ ನಿರೀತಿ ರಕ್ಷಿತೆ ಮುಂದೆ ಚೆಲ್ಲು. ಏನಮ್ಮ ತಾಯಿ ಏನಮ್ಮ ತಾಯಿ.
ಗಾಂಧಾರಿ ದೇವಿ, ಅಮ್ಮ ಎಂಬ ಹಾಗೆ ನಿನ್ನನ್ನು ಕರೆಯೋಣವೇ? ಅಮ್ಮ ಎಂಬ ಹಾಗೆ ಕರೆಸಿಕೊಳ್ಳುವಂತಹ ಭಾಗ್ಯವನ್ನೇ ಕಳೆದುಕೊಂಡಂತಹ ನತದೃಷ್ಟೆಯಮ್ಮ ನೀನು. ಕಾಲ ಒಂದಿತ್ತಮ್ಮ, ಶಶಿವಂಶದವಲ್ಲರಿ ಕಮರಿ ಹೋಗುವಂತಹ ಕಾಲದಲ್ಲಿ ಮಾತೆಯಾದಂತಹ ಸತ್ಯವತೀ ದೇವಿ ನನ್ನನ್ನು ಕರೆದು ವಂಶವನ್ನು ಬೆಳಗಿಸಿಕೊಡಬೇಕೆಂಬುದಾಗಿ ಬೇಡಿಕೊಂಡಾಗ ಅಂಬಿಕೆ ಅಂಬಾಲಿಕೆಯರ ಮೂಲಕವಾಗಿ ವಂಶವೃಕ್ಷವನ್ನು ಬೆಳಗಿಸಿಕೊಟ್ಟವನಮ್ಮನ. ಅದೇ ವಂಶ ನಿನ್ನ ಮೂಲಕವಾಗಿ ಬೆಳೆಯಬೇಕೆಂಬುದಾಗಿ ನಾನು ಅನುಗ್ರಹಿಸಿದೆ. ಕಾಡಿನಲ್ಲಿ ಕುಂತಿ ಹೆತ್ತಳು ಅನ್ನುವಂಥ ವದಂತಿ ನಿನಗೆ ಸಿಕ್ಕಿದಾಗ ನಿನ್ನ ಒಡಲಿಂದ ಗರ್ಭ ಜಾರಿದ್ದಲ್ಲಮ್ಮ, ನಿನ್ನ ನಂಜನ್ನು ಹೊರ ಹಾಕಿದೆ ನೀನು. ಏನು ಮಾಡೋಣ ಹೇಳು? ಹೆಣ್ಣು ಸಹನಾಮಯಿಯಾಗಿರಬೇಕು, ತಾಳ್ಮೆಯ ಪ್ರತೀಕವಾಗಿರಬೇಕಿತ್ತು. ಅವಿವೇಕವನ್ನು ಮಾಡಿದೆ ತಾಯಿ. ಹಿಂದೊಂದು ಕಾಲದಲ್ಲಿ ಕಶ್ಯಪರು ಕೊಟ್ಟಂತಹ ಅಂಡವನ್ನು ಅವಿವೇಕತನದಿಂದ ವಿನತೆ ಒಡೆದ ಕಾರಣವೇ ಹೆಳವನಾದಂತಹ ಮಗ ಅರುಣ ಹುಟ್ಟಿದ.
ಅಯ್ಯೋ
ನಿನ್ನ ಅವಿವೇಕದಿಂದ ಈ ಪಿಂಡವನ್ನು ಧರೆಗೆ ಹಾಕಿಬಿಟ್ಟೆ. ಯಾವ ಮಗುವಿನ ಹೆಗಲ ಮೇಲೆ ಶವಯಾತ್ರೆ ಸಾಗಿ ನೀನು ಮಣ್ಣನ್ನು ಸೇರಬೇಕಿತ್ತೋ ಆ ಪಿಂಡವನ್ನೇ ಮಣ್ಣಿಗೆ ಎಸೆದು ಬಿಟ್ಟೆ ಅಲ್ಲ ತಾಯಿ. ಯಾಕಿಂತಹ ಕಾರ್ಯವನ್ನು ಮಾಡಿದೆ?
ಗುರುಗಳೇ, ನನ್ನಿಂದ ತಪ್ಪಾಗಿದೆ, ತಪ್ಪು ಮಾಡಿಬಿಟ್ಟೆ ನಾನು. ಆದ್ರೆ ನನಗೆ ತಾಯಿ ಆಗುವಂತ ಯೋಗ ಇಲ್ವೇ?
ಯಾಕಿಲ್ಲ?
ಇದೆ ತಾಯಿ.
ಹೇಗೆ?
ಕಳೆದ ಜನ್ಮದಲ್ಲಿ ಈಶ್ವರಾಂಶದ ಆ ಅನುಗ್ರಹ ನಿನಗಿದ್ದ ಕಾರಣವೇ 100 ಮಕ್ಕಳನ್ನು ಪಡೆಯುವಂತಹ ಯೋಗ ನಿನಗಿದೆ ಅನ್ನುವುದನ್ನರಿತೇ ನಿನ್ನನ್ನು ಚಂದ್ರವಂಶಕ್ಕೆ ಸೊಸೆಯಾಗಿ ತಂದದ್ದಮ್ಮ.
ಅಂದ್ರೆ
ಯೋಚನೆ ಮಾಡಬೇಡ.
ಏನು ಗುರುಗಳೇ?
ಎಲ್ಲಮ್ಮ ಪಿಂಡ ಒಳಗೆ ಕೊಂಡು ಹೋಗಿಡಮ್ಮ.
ತಗೊಳ್ಳಿ
ಏನಾಯಿತು ಕಂದ?
ಗುರುಗಳೇ, ತಮ್ಮ ಮಂತ್ರಜಲ ಪ್ರೋಕ್ಷಣೆಯಿಂದ ಆ ಪಿಂಡಕ್ಕೆ ಬಿದ್ದಾಗ ಅದು ಹೋಳು ಹೋಳಾಯಿತು.
ಅದರಲ್ಲಿ 100 ಹೋಳುಗಳನ್ನು ಬಾಂಡದಲ್ಲಿ ತುಪ್ಪ ತುಂಬಿಸಿ ಅದರೊಳಗೆ ಹಾಕಿ ಭದ್ರವಾಗಿ ಮುಚ್ಚಿಡಿ.
ಆ 100 ತುಂಡುಗಳನ್ನು ತುಪ್ಪದ ಬಾಂಡದಲ್ಲಿ ಬೇರೆ ಬೇರೆ ಆಗಿಡಿ.
ಅದರಿಂದ 100 ಮಂದಿ ಗಂಡು ಮಕ್ಕಳು ಉದಿಸಿ ಬರ್ತಾರೆ ತಾಯಿ. 100 ಗಂಡು ಮಕ್ಕಳ ತಾಯಿ ನೀನು.
100 ಮಂದಿ ಗಂಡು ಮಕ್ಕಳಿಗೆ ನಾನು ತಾಯಿ ಆಗ್ತೇನಾ? ಒಂದು ಹೆಣ್ಣಿಲ್ವೇ?
ಒಂದು ಉಳಿದಿರಬೇಕಲ್ಲ,
ಹೌದಂತೆ ಹೌದಂತೆ.
ಅದನ್ನು ಇನ್ನೊಂದು ಘೃತ ಭಾಂಡದಲ್ಲಿಡಿ,
ಉಳಿದ ಒಂದು ತುಂಡನ್ನು ಬೇರೊಂದು ತುಪ್ಪದ ಬಾಂಡದಲ್ಲಿ ಭದ್ರವಾಗಿಡಿ.
ಭದ್ರವಾಗಿ ಮುಚ್ಚಿಡಿ. ಯಾರೂ ಪ್ರವೇಶಿಸದ ಪ್ರದೇಶದಲ್ಲಿ ಅದನ್ನಿಟ್ಟು ನಿಗದಿತ ಅವಧಿಯವರೆಗೆ ಅದನ್ನು ಕಾಯ್ದುಕೊಂಡಿರಿ.
ಹಾ,
ಎಲ್ಲಾದರೂ ಅವಿವೇಕತನದಿಂದ ಮೊದಲೇ ಮಗುವನ್ನು ಕಾಣಬೇಕೆಂಬ ಇಚ್ಛೆಯಿಂದ ಭಾಂಡವನ್ನೆನ್ನಾದರೂ ನೀನು ಒಡೆದಂತಾದ್ರೆ ಅನಾಹುತವಾದೀತು, ಅನಾಹುತವಾದೀತು.
ಇಲ್ಲ, ಅಂತ ತಪ್ಪನ್ನು ನಾನು ಮಾಡಲಾರೆ. 100 ಮಂದಿ ಗಂಡು ಮಕ್ಕಳು, ಒಂದು ಹೆಣ್ಣು, 101 ಮಕ್ಕಳಿಗೆ ನಾನು ತಾಯಿ ಆಗ್ತೇನಾ?
ಒಂದು ಹೆಣ್ಣು ಮಗು. ಹೌದಮ್ಮ,
ಸಾಕು ಗುರುಗಳೇ, ಅಷ್ಟಾದ್ರೆ ಸಾಕು.
ಶುಭವಾಗಲಿ ತಾಯಿ.
ಮಂಜರಿ, ಮಂಜರಿ,
ಯಾರು ಆಚೆ ಹೋಗದ ಹಾಗೆ ಆ ಭದ್ರತಾ ಪಡೆಯನ್ನು ನೇಮಿಸಿ ಅಲ್ಲಿ ಜಾಗ್ರತೆ. ಯಾರಾದ್ರೂ ಹೋಗಿ ಕೈ ಹಾಕಿಯಾರ ಮಕ್ಕಳಿಗೆ.
ಮಂಜರಿ, ಅಮ್ಮ, ಅಮ್ಮ, ಅಪ್ಪ,
ಮೆಲ್ಲಮ್ಮ, ದೇಹ ಜರ್ಜರಿತವಾಗಿದೆ, ಮೆಲ್ಲ ಬಾಮ್ಮ.
ಮಂಜರಿ, ಎಲ್ಲವೂ ಸರ್ವನಾಶವಾಗಿ ಹೋಯಿತು ಅಂತ ತಿಳಿದವಳು ನಾನು.
ಓ ಹಾ
ವ್ಯಾಸಾನುಗ್ರಹದಿಂದ 101 ಮಕ್ಕಳಿಗೆ ನಾನು ತಾಯಾಗ್ತಾ ಇದ್ದೇನೆ.
ಹಾ, ಹೌದು ತಾಯಿ.
ಇದಕ್ಕಿಂತ ಹೆಚ್ಚು ಸೌಭಾಗ್ಯ ಏನು ಬೇಕೆ ಬದುಕಿನಲ್ಲಿ?
ಆಹಾ, ಸಾಕು.
ಅಷ್ಟು ಸಾಕು,
ಗುರುಗಳ ಪೂರ್ಣಾನುಗ್ರಹದಿಂದ ಇದು ನಿನ್ನ ಪಾಲಿಗೆ ಬಯಸದೆ ಬಂದ ಭಾಗ್ಯ.
ಖಂಡಿತ
ಅದು ಒಲವಿನ ಉಡುಗೊರೆ. ಇನ್ನು ಸುಖ ಸಂಸಾರ. ಗುರುಗಳ ಆಶೀರ್ವಾದದಿಂದ ಅವಳಿಗೆ ಒಂದು, ನಿನಗೆ 101. ಇದಕ್ಕಿಂತ ಭಾಗ್ಯ ಬೇರೆ ಉಂಟು.
ಸಾಕೆ.
ಅದಕ್ಕೆ ಅಲ್ವ ಹೇಳುದು, ದೇವನೊಲಿದರೆ ಕೊರಡು ಕೊನರುವುದು, ಬರಡು ಹಯನಪ್ಪುದು ಅಂತೇಳಿ.
ಏನು ಆಯ್ತು.
ಬಾ ಅಮ್ಮ, ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತೇನೆ ಬಾ. ಜಾಗ್ರತೆ.
ವರಪರಾಶರಿಯೆಂದ ತೆರದೊಳಗೆ ಗಾಂಧಾರಿ.
ಅಲ್ಲಿ ಹೋಗಿ ಅಲ್ಲಿ.